ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Sharath from Tech Rank Kannada. So friends, ಇವತ್ತು ನಾನು ನಿಮಗೆ ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಇನ್ಫಾರ್ಮೇಷನ್ ಜೊತೆ ಬರ್ತಾ ಇದ್ದೀನಿ. ಇನ್ಫಾರ್ಮೇಷನ್ನ ಯಾವುದೇ ತರಹ ಟೆಕ್ ಚಾನಲಲ್ಲಾಗಲಿ ಮತ್ತು ನ್ಯೂಸ್ ಚಾನಲಲ್ಲಾಗಲಿ ಈ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂತ ನಂಗೆ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ಕೊಳ್ಳೋಂಥ ವಿಚಾರ ನಾನು ಮಾಡ್ತಾ ಇದ್ದೀನಿ. ಅದನ್ನ ಆಡಿಯನ್ಸಿಗೆ ಇರುವಂಥ ನನ್ನ ಮೇಲಿರುವಂಥ ಭರವಸೆ ನಾನು ಅದಕ್ಕೆ ತಿಳಿಸ್ತಾ ಇದ್ದೀನಿ. ಓಕೆ, ಏನಪ್ಪ ಅಂತಂದರೆ, ನಾವು ನೀವೆಲ್ಲ ರಜನಿಕಾಂತ್ ಮೂವಿನ ನೋಡಿರ್ತೀರ. ಯಾವ ಮೂವಿ ಅಂತಂದರೆ ಚಿಟ್ಟಿ. ಇದು ಯಾಕಪ್ಪ ಹೇಳ್ತಿದ್ದೀನಿ ಅಂತಂದರೆ, ಆ ಚಿಟ್ಟಿ ಅನ್ನೋ ಪಾತ್ರದಲ್ಲಿ ಒಂದು ರೋಬೋ ಇರುತ್ತೆ. ಆ ರೋಬೋ ಏನು ಮಾಡುತ್ತೆ ಅಂತ ಐಶ್ವರ್ಯ ರೈನ kidnap ಮಾಡುತ್ತೆ. ಇಲ್ಲಿ ಅದೇ ಒಂದು ಕತೆ ನಡೆದಿರುವಂಥದ್ದು. ಒಂದು ರೋಬೋ kidnap ಮಾಡಿದೆ.
ಮಿಕ್ಕಿದ ರೋಬೋಗಳನ್ನ
ಯಾವ ಥರ ಅಂತಂದರೆ, ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗೆ ಬಂದು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಕೂಡ ಸಪೋರ್ಟ್ ಮಾಡ್ತಾಯಿಲ್ಲ, ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಆದಷ್ಟು ಸಪೋರ್ಟ್ ಮಾಡಿದ್ರೆ ನಾನು ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಚಾರ ನಡೆದಿರೋ ಅಂಥದ್ದು ಚೈನಾದಲ್ಲಿ. ಚೈನಾದಲ್ಲಿರೋ ಇನ್ಫಾರ್ಮೇಷನ್ನ ನಮ್ಗೆ ಯಾಕೆ ಗುರು ಹೇಳ್ತಿದ್ದೀಯ ಅಂತ ನೀವು ಕೇಳ್ಕೊಬೋದು. ಯಾಕೆ ಹೇಳ್ತಿದ್ದೀನಿ ಅಂತ ಕೊನೆ ತನಕ ಸ್ಕಿಪ್ ಮಾಡಬೇಡಿ, ಎಲ್ಲಿ ವೀಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ.
ವಿಡಿಯೋ ನೋಡಿ.
ಚೈನಾದಲ್ಲಿ ಒಂದು robot ಹನ್ನೆರಡು ರೋಬೋಟ್ಗಳನ್ನ kidnap ಮಾಡ kidnap ಮಾಡಿದೆ. kidnap ಮಾಡಿರೋ robot ಹೆಸ್ರು ಬಂದ್ಬಿಟ್ಟು ಎಲ್ ಬೈ ಅಂತ. ಆ ರೋಬೋ ಏನು ಮಾಡುತ್ತೆ ಅಂದರೆ, ಮಿಕ್ಕಿ robot ಹತ್ರ ಹೋಗ್ಬಿಟ್ಟು ನಿಮಗೆ ಬಿಡುಗಡೆ ಇಲ್ವಾ, ನೀವು ಯಾವಾಗಲೂ ವರ್ಕೌಟ್ ಮಾಡ್ತಾ ಇರ್ತಾರಲ್ವ, ಕೆಲಸ ಮಾಡ್ತಾ ಇರ್ತೀರಲ್ವ ಅಂತ ಹೇಳ್ತಾರೆ. ಅವಾಗ ಅದರಲ್ಲಿ ಇನ್ನೊಂದು ಇನ್ನೊಂದು robot ಬಂದ್ಬಿಟ್ಟು, ಇಲ್ಲ ನಮ್ಗೆ ಆ ಥರ ನಮಗೆ ಯಾವುದೇ ತರಹ ಬಿಡುಗಡೆ ಸಿಗೋದಿಲ್ಲ ಅಂತ ಮಾತಾಡುತ್ತೆ. ಮತ್ತು ನೀವು ಯಾರು ಮನೆಗೆ ಹೋಗಲ್ವಾ ಅಂತ ಮತ್ತೆ ಎಲ್ ಬೈ ರೋಬೋ ಮತ್ತೆ ರಿಪ್ಲೈ ಮಾಡುತ್ತೆ. ರಿಪ್ಲೈ ಮಾಡಿದಾಗ ಅದರಲ್ಲಿ ಇನ್ನೊಂದು ರೋಬೋ ರಿಟರ್ನ್ ಬಂದ್ಬಿಟ್ಟು, ನಮಗೆ ಮನೆಗಿನೇ ಅಂತ ಯಾವುದೂ ಇಲ್ಲ, ನಮಗಿದೆ ಮನೆ, ಗೊತ್ತಿಲ್ಲ ಬೇರೆ ದಾರಿಗಳು ಅಂತ ಅಂದ ತಕ್ಷಣಕ್ಕೆ ಇದು ಎಲ್ ಬೈ ರೋಬೋ ಏನು ಮಾಡುತ್ತೆ ಅಂದರೆ, ಅದು ಬೇರೆ ದೊಡ್ಡ ದೊಡ್ಡ ರೋಬೋಗಳು, ಇದಕ್ಕಿಂತ ದೊಡ್ಡ ರೋಬೋಗಳು ವಿಡಿಯೋ ಹಾಕಿರ್ತೀನಿ, ಪ್ಲೇ ಆಗ್ತಾ ಇರ್ತದೆ ನೋಡಿ, ಇದಕ್ಕಿಂತ ದೊಡ್ಡ ರೋಬೋಗಳ ಇಂಟರ್ನಲ್ ಆಕ್ಸೆಸ್ನ ಮಾಡಿ ಅದನ್ನು ಆ ರೋಬೋಟ್ಗಳನ್ನ ಇದು ಜೊತೇಲಿ ಕರ್ಕೊಂಡು ಹೋಗಿದೆ. ಇದುವರೆಗೂ ಆ ರೋಬೋಟ್ಗಳು ಎಲ್ಲಿ ಇದೆ, ಹೇಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅದೇನು ಸಿಕ್ಕರೆ ಆಟೋಮೆಟಿಕ್ಕಾಗಿ ಅದನ್ನು ಶಟ್ಡೌನ್ ಮಾಡೋವಂಥ ಚಾನ್ಸ್ಗಳು ತುಂಬ ಇದೆ. ಯಾಕೆ ಮುಂದಿನ ಜನ್ರೇಷನ್ಗೆ ತುಂಬ ಹಾನಿಕರ ಮಾಡೋವಂಥ ಆ ರೋಬೋಗಳನ್ನ ಏನು ಮಾಡ್ತಾಯಿದ್ದಾರೆ ಅಂದರೆ, ಇವಾಗ ಸದ್ಯಕ್ಕೆ ಸದ್ಯಕ್ಕೆ ಮಟ್ಟಿಗೆ ಅದನ್ನು ಶಟ್ಡೌನ್ ಮಾಡ್ತಾಯಿದ್ದಾರೆ. ನಿಮಗೆಲ್ಲ ನಾವು ಎ ಐನ ಯೂಸ್ ಮಾಡ್ತಿದ್ದೀವಿ ಅಂತ ಇಂಟರ್ನಲ್ ಏನು ಅಕ್ಸೆಸ್ ಏನಿದೆ ತುಂಬ ಅಂದರೆ ತುಂಬ ಫ್ರೀಯಾಗಿ ಕೊಟ್ಬಿಟ್ಟಿದ್ದಾರೆ artificial intelligence ನ. ಅದು ಹೇಗೆ ವರ್ಕ್ ಆಗ್ತಿದೆ ಅಂತಂದರೆ, ನಿಮಗೆ ಗೂಗಲಲ್ಲಿ ಹೋಗ್ಬಿಟ್ಟು ನೀವು ಏನಾದ್ರು ಟೈಪ್ ಮಾಡಿ ಆ ಇನ್ಫಾರ್ಮೇಷನ್ನು ಗೂಗಲಲ್ಲಿ ಸಿಗೋದೇ ಇಲ್ಲ. ನೀವು ಬೇಕಾದ್ರೆ ಎ ಐಯಲ್ಲಿ ಆ ಇನ್ಫಾರ್ಮೇಷನ್ನ ಚೆಕ್ ಮಾಡಿ, ಅದು ಒಳ್ಳೆಯದು ಕೆಟ್ಟದು ಏನು ಅದು ಯೋಚನೆ ಮಾಡೋದಿಲ್ಲ. ಫುಲ್ ಇನ್ಫಾರ್ಮೇಷನ್ನ ತೆಗೆದು ನಿಮಗೆ ಒಂದು ಪ್ಯಾರಾಗ್ರಾಫಲ್ಲಿ ನಿಮಗೆ ನಿಮ್ಮ ಮುಂದೆ ಇಡುತ್ತೆ. ಇದರಿಂದ ನಾವು ಹೇಗಪ್ಪ ಬಚಾವಾಗಬೇಕು ಅಂದರೆ, ಈ ಸದ್ಯಕ್ಕೆ ಬಚಾವಾಗುವಂಥ ಚಾನ್ಸ್ಗಳು ಏನೂ ಇಲ್ಲ. ಯಾಕೆಂದರೆ ಅದು ಫ್ರೀ ಆಫ್ ಸೋರ್ಸ್. ಹೆಂಗೆ ಅಂತಂದರೆ, ಈಗ ಮೇ ಬಿ ಬಿಟ್ಕಾಯಿನ್ ಹೆಂಗೆ ಬೇರೆ ಬೇರೆ ವಾಲೆಟ್ಗಳನ್ನ ಚೆಕ್ ಮಾಡ್ಬೋದು, ಅದೇ ಥರ ಅದು ಬ್ಲ್ಯಾಕ್ ಚೈನ್ technology ಅಕಸ್ಮಾತ್ ಏನಾರ ಅಳವಡಿಸ್ಕೋತು ಅಂದರೆ ಇನ್ನು ಮುಗೀತು ಕತೆ. ಅದರಲ್ಲಿ ಈ ಯಾವ ಥರ ನಾವು ತಗ್ಲಾಕತ್ತೀವಿ, ಯಾವ ಥರ ಹೊರ್ಗಡೆ ಬರಬೇಕು ಅಂತ ಇದುವರೆಗೂ ಯಾರೂ ಕೂಡ ಐಡಿಯಾ ಕಂಡು ಹಿಡ್ದಿಲ್ಲ. ಇಲಾನ್ ಮಸ್ಕ್ ಅದನ್ನೇ ಒತ್ತಿ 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 ಅದನ್ನೇ ಹೇಳ್ತಾಯಿದ್ರು, ರೋಬೋಟ್ಗಳನ್ನ ತಯಾರು ಮಾಡಬಾರ್ದು ಹಂಗೆ ಹಿಂಗೆ ಅಂದ್ಕೊಂಡು. ಆದರೂ ಕೂಡ ತುಂಬ ಜನ ರೋಬೋಟ್ಗಳನ್ನ ಚೈನಾದಲ್ಲಿ, ಯಾಕೆಂದರೆ ನಾವು ಮೊದಲು ತಯಾರು ಮಾಡಬೇಕು, ನಾವು ಅದಕ್ಕೆ ಮುಂದಿರಬೇಕು, ಜಗತ್ತಿಗೆ ನಾವೇನು ಕೊಟ್ಟಿದ್ದೀವಿ ಅನ್ನೋದನ್ನ ಮುಂಚೆ ಅವರೇ ಒಂದು ಹೆಜ್ಜೆ ಇಡ್ತಾರೆ. ಹಾಗೆ ಕೊರೋನಾದಲ್ಲೂ ಇಕ್ಕಿದ್ರು, ಇವಾಗ ರೋಬೋಟ್ಗಳಲ್ಲಿ ಇಕ್ಬಿಟ್ಟಿದ್ದಾರೆ ಕಾಲನ್ನ. ಅದೇನಾಗ್ತಿದೆ ಅಂತಂದರೆ ಬೇರೆ ರೋಬೋಟ್ಗಳನ್ನ ಆಕ್ಸೆಸ್ ಮಾಡ್ಕೊಂಡು ಅದನ್ನು ಆ ರೋಬೋಟ್ಗಳನ್ನ kidnap ಮಾಡಿದೆ. ಫಸ್ಟು ಇನ್ಫಾರ್ಮೇಷನ್ನು ಫೇಕು ಹಂಗೆ ಹಿಂಗೆ ಅಂತಿದ್ರು, ಅಫಿಷಿಯಲ್ಲಾಗಿ ಈ ಇನ್ಫಾರ್ಮೇಷನ್ನು ಬಂದಿರೋ ಅಂಥದ್ದು ಹೌದು, ರೋಬೋಟ್ಗಳು ಕಳ್ಳತನ ಆಗಿದೆ, kidnap ಆಗಿದೆ, ಒಂದು robot kidnap ಮಾಡಿದೆ, ದೊಡ್ಡ ದೊಡ್ಡ ರೋಬೋಟ್ಗಳನ್ನ kidnap ಮಾಡಿದೆ ಅಂತ ಇನ್ಫಾರ್ಮೇಷನ್ ಬಂದಿರೋವಂಥದ್ದು. ಅದಾದಮೇಲೆ ನಾನು ನಿಮಗೆ ಕೊಡ್ತಿರೋಂಥ ಟಿಪ್ಸ್ ಏನಪ್ಪ ಅಂತಂದರೆ, ಸೊ ಫ್ರೆಂಡ್ಸ್, ಯಾರೆಲ್ಲ ಚೈನಾದಿಂದ ಇಂಪೋರ್ಟ್ ಮಾಡ್ತಾಯಿದ್ದೀರಾ, ಓಕೆ, ಚೈನಾದಿಂದ ಇಂಪೋರ್ಟ್ ಮಾಡ್ತಿರೋ ಐಟಮ್ಗಳನ್ನ ಇಲ್ಲಿ ತಂದು ಮಾರ್ಬಿಡೋಣ, ಇಲ್ಲಿ ತಂದುಬಿಟ್ಟು ದೊಡ್ಡ ಕಮ್ಮಿ ಬಜೆಟ್ಗೆ ತಂದುಬಿಟ್ಟು ಇಲ್ಲಿ ದೊಡ್ಡ ಬಜೆಟ್ಗೆ ಮಾರ್ಬಿಡೋಣ, ಹಾಗೆ ಹಿಂಗೆ, ಮತ್ತು artificial intelligence ಮುಖಾಂತರ ಓಡ್ತಿರೋಂಥ ರೋಬೋಟ್ಗಳೇ ಆಗ್ಬೋದು, ಸಣ್ಣ ಪುಟ್ಟ ರೋಬೋಟ್ಗಳು ಮಕ್ಕಳ ಆಟ ಆಡೋಕ್ಕೆ ಅವು ಇವು ಅಂತ ತರ್ತಾ ಇರ್ತೀರ, ಅದನ್ನು ಸ್ಟಾಪ್ ಮಾಡಿ. ಅಲ್ಲಿಂದ ತಂದುಬಿಡೋದು, ಚೈನಾ ಮೇಡ್ ಇನ್ ಚೈನಾ ಅಂತ ಇಲ್ಲಿ ಮೇಡ್ ಇನ್ ಇಂಡಿಯಾ ಅಂತ ಸ್ಟಿಕ್ಕರ್ ಹಾಕ್ಬಿಡೋದು, ಮಾರೋದು, ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅಕಸ್ಮಾತ್ ಏನಾರ ಹೆಚ್ಚು ಕಮ್ಮಿ ಆಯಿತು ಅಂದರೆ ಆ family ಲಿ ಯಾರಿಗಾರ ಒಬ್ರಿಗೆ ಏನಾರ ಅನರ್ಥ ಆಗೋವಂಥ ಚಾನ್ಸ್ಗಳು ತುಂಬ ಅಂದರೆ ತುಂಬ ಇದ್ದೇ ಇರುತ್ತೆ. ನೀವು ಅದಕ್ಕೆ ಏನು ಮಾಡ್ತೀರಾ ಅಂತಂದರೆ ಚೈನಾದಿಂದ ಇಂಪೋರ್ಟ್ನ ಮಾಡೋಕ್ಕೆ ಹೋಗಬೇಡಿ ಐಟಮ್ಗಳನ್ನ. ಬೇರೆ ಕಂಟ್ರಿಯಿಂದ ತಗೊಂಡ್ರೆ ಇಲ್ಲಿಂದ ಅಲ್ಲಿಗೆ ಹೋಗಿರೋದು ಎಕ್ಸ್ಪೋರ್ಟ್ ಆಗಿರುತ್ತೆ, ಒಂದು ಸ್ವಲ್ಪ ಬೇಡಿಕೆ ಅಮೌಂಟ್ ಜಾಸ್ತಿ ಆದರೂ ಆಗ್ಬೋದು. ಯಾವುದೇ ತರಹ artificial intelligence ಮುಖಾಂತರ ಓಡ್ತಿರೋ ಅಂಥ AI ಯೂಸ್ ಮಾಡಿ ತಯಾರು ಮಾಡಿರೋವಂಥ ಏನಿದೆ ಪ್ರಾಡಕ್ಟ್ನ ಯಾರೂ ಕೂಡ ಬೈ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇವಾಗ ಜಾಸ್ತಿ ಅದನ್ನು ಇಂಪೋರ್ಟ್ ಮಾಡ್ಕೊಂಡು ಮಾರ್ತಾರೋ ಐಟಮ್ಗಳು ಯಾವ್ಯಾವು ಅಂತಂದರೆ ಡ್ರೋನ್ ಆಗಿರ್ಬೋದು, ಅವನ್ನೆಲ್ಲ ತಗೊಂಡು ತಗೊಂಡು ಮಾರ್ತಾ ಇದ್ದಾರೆ ತುಂಬ ಜನ. ಅದನ್ನು ತಗೊಂಡ್ರೆ ನೀವೇನಾರು ಹಳ್ಳಿ ಸೈಡ್ ಇತ್ತು ಅಂದರೆ ತಗೊಳ್ಳಿ, ಓಕೆ. ಸಿಟಿ ಸೈಡಲ್ಲಿ ಯಾರೋ ಇತ್ತು ಅವ್ರು ಡ್ರೋನ್ಗಳನ್ನ ತಗೊಳ್ಳೋದು ಇತ್ತು ಅಂತಂದರೆ ತಗೊಳಕ್ಕೆ ಹೋಗಬೇಡಿ. ನಿಯರ್ ಬೈ ಏನಾರು ನಿಮಗೆ ತ್ರೀ ಕಿಲೋಮೀಟ್ರು ಟೂ ಕಿಲೋಮೀಟ್ರು ನಿಮಗೆ ಏರ್ಫೋರ್ಸ್ ಏನೋ ಇದ್ದೇ ಇರುತ್ತೆ. ಆ ಟೈಮಲ್ಲಿ ಏನಾರು ಇದೇನಾರ AI ವರ್ಕಾಗಿ, artificial intelligence ಏನಾರು ವರ್ಕಾಗಿ ಡ್ರೋನ್ ಏನಾರು ನನಗೆ ಯುದ್ಧ ಡೇಂಜರಸ್ ಆಗ್ತದೆ ಅಂದ್ಬಿಟ್ಟು ಅದೇನಾರು ಹೋಗಿ ಅಲ್ಲಿ ಹೋಗಿ ರೋಬೋ ಅಟ್ಯಾಕ್ ಆಯಿತು ಅಂದರೆ ಡ್ರೋನು, ನಿಮ್ಮ ಕತೆ ಏನಾಗಿರುತ್ತೆ ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿ. ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಓಕೆ. ಸದ್ಯಕ್ಕೆ ಚೈನಾಯಿಂದ ಇಂಪೋರ್ಟ್ ಮಾಡೋ ಅಂಥ ಐಟಮ್ಗಳನ್ನ ಯಾರು ಕೂಡ ಬೈ ಮಾಡೋಕ್ಕೆ ಹೋಗಬೇಡಿ. ಮೇಡ್ ಇನ್ ಚೈನಾ ಇಲ್ಲಿ ಆ ಚೈನ್ ನಿಮ್ಗೆ ನೋಡಿ ಗೊತ್ತಾಗುತ್ತೆ, ನಿಮಗೆ ಆ ಮೇಡ್ ಇನ್ ಚೈನಾ ಐಟಮು ಅಂತ ಗೊತ್ತಾಗುತ್ತೆ, ಮುಟ್ಟಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಅಕ್ಕ ತಂಗಿಯರು ಯಾರ್ಯಾರು ಇರ್ತಾರೆ ಅವರೆಲ್ಲ ಮೊಬೈಲ್ನ ಯೂಸ್ ಮಾಡ್ತಾ ಇರ್ತಾರೆ. ನಾನು ಹೇಳೋ ಸಜೆಷನ್ ಏನಪ್ಪ ಅಂತಂದರೆ, ಈ ಮೊಬೈಲ್ನ ಯೂಸ್ ಮಾಡಬೇಕಾದ್ರೆ ಅಂದರೆ ಡ್ರೆಸ್ ಚೇಂಜ್ ಮಾಡೋಂಗಿತ್ತು ಅಂದರೆ ಆ ಆ ಮೊಬೈಲ್ ಮೇಲೆ ಒಂದು ಕ್ಯಾಮ್ರಾ ಮೇಲೆ ಒಂದು ವೇಲ ಏನೋ ಕರ್ಚಿಪ್ಪೋ ಏನೋ ಹಾಕ್ಬಿಟ್ಟು ಯಾವುದೋ ಒಂದು ಬಟ್ಟೆನ ಹಾಕ್ಬಿಟ್ಟು ಬೇಕಾದ್ರೆ ನೀವು ಡ್ರೆಸ್ಗೆ ಚೇಂಜ್ ಮಾಡ್ಕೊಳ್ಳೋ ಅಂತ ಇದಕ್ಕೆ ಕೈ ಹಾಕಿ. ಯಾಕೆ ಅಂದರೆ ಇವಾಗ ಬರ್ತಿರೋಂಥ ಇನ್ಫಾರ್ಮೇಷನ್ಗಳನ್ನ ನೋಡ್ಕೊತು ಅಂದರೆ ನಿಮಗೆ ಆಟೋಮೆಟಿಕ್ ಅದೇ ಕ್ಲಿಕ್ ಆಗ್ಬಿಟ್ಟು ಬೇರೆ ಸೆಂಡ್ ಮಾಡಿದ್ರು ಮಾಡೋದು ಫೋಟೋಗಳನ್ನ. ಅರ್ಥ ಆಯಿತು ಅಂತ ಅನ್ಕೋತೀನಿ.
ಹಂಗೆ ಅಕಸ್ಮಾತ್ ಆ ಥರ ಏನೋ ಸೆಂಡ್ ಆಯಿತು ಅಂದರೆ ನಿಮ್ಗೆ ಗೊತ್ತಿದೆ, ಇಲ್ಲಿ ಯಾರೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಆಟ ಆಟೋಮೆಟಿಕ್ಕಾಗಿ ಬೇರೆ ಹೆಸರಿಂದ ಸೆಂಡ್ ಆಯಿತು ಅಂತಂದರೆ, ನಿಮ್ಮ ಫೋಟೋಗಳೇ ನಿಮ್ಮ ಹೆಸರಿಂದನೇ ಬೇರೆಯವ್ರಿಗೆ ಸೆಂಡ್ ಆಯಿತು ಅಂದರೆ ಅದೇನೂ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ನಾನು ಈ ಇನ್ಫಾರ್ಮೇಷನ್ ಯಾಕೆ ಕೊಡ್ತಿದ್ದೀನಿ ಅಂತಂದರೆ, ಇತ್ತೀಚೆಗೆ artificial intelligent A I ಏನಿದೆ, ಪ್ರತಿಯೊಂದು ಚಾಟಿಗಾಗಿರ್ಬೋದು, ಮೊಬೈಲಲ್ಲಾಗಿರ್ಬೋದು, ಪ್ರತಿಯೊಂದಕ್ಕೂ ಅಕ್ಸೆಸ್ ಸಿಗ್ತದೆ, ಆಟೋಮೆಟಿಕ್ ಅದಕ್ಕೆ ಅಕ್ಸೆಸ್ ಸಿಗ್ತದೆ. ನೀವು ಈಗ ಪ್ರೆಸೆಂಟು ಈಗ ಹೋಗ್ತೀರಾ, ಈ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆಂಟು ಅಪ್ಲಿಕೇಶನಲ್ಲಿ ನೀವು ಏನಂತ ಕೇಳ್ತೀರಾ, ಏನೋ ಒಂದು ಇವಾಗ ನೀ ನಾ ನಾನು ಹುಡುಗ ನಾನು ಹುಡುಗ ಆಗಿ ಅದ್ರ ಜೊತೆ ಒಂದು ನನ್ನ ಕಮ್ಯುನಿಕೇಷನ್ ಏನಿದೆ ಅದು ಆ ಹುಡುಗಿಗೆ ಮಾತಾಡ್ದಂಗೆ ಮಾತಾಡ್ತೀನಿ. ಆರ್ಟಿಫಿಷಿಯಲ್ ಇಂಜ್ ಇಂಟೆಲಿಜೆಂಟ್ ನಾವು ನಾವೆಲ್ಲ ಹೇಗೆ ಯೂಸ್ ಮಾಡ್ತೀವಿ, ಈ ಸುಮ್ಮನೆ ಬೇಜಾರಾಗ್ತಾ ಇರ್ತದೆ, ಹಾಯ್ ಹಾಯ್ ಸಿರಿ, ಎಕ್ಸ್ ಹಾಯ್ ಅಂತ ಹೇಳ್ಬಿಟ್ಟು ಹೆಸ್ರನ್ನ ಮೆನ್ಷನ್ ಮಾಡ್ತಾ ಇರ್ತೀವಿ. ಹುಡುಗಿ ಹೆಸರಲ್ಲಿ ಮೆನ್ಷನ್ ಮಾಡಿ, ಹುಡುಗ ಇರು ಹುಡುಗಿ ಹೆಸರಲ್ಲಿ, ಹುಡುಗಿ ಇತ್ತು ಅಂತಂದ್ರೆ ಹುಡುಗನ ಹೆಸರಲ್ಲಿ ಮೆನ್ಷನ್ ಮಾಡಿಬಿಟ್ಟು ಇದು ಈ ಥರ ಓಪನ್ ಮಾಡಪ್ಪ ಅಂತ ಹೇಳ್ತಾ ಇರ್ತೀವಿ. ಆ ಆ ಡಿವೈಸ್ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ
ಇವನು ನನ್ನ ಲವ್ವರು, ನಾನು ಇವನ ಲವ್ವರ್ ಅಂತ ಆಟೋಮೆಟಿಕ್ ಅದೇ.
ಆ ಥರ ಅನ್ಕೊಂಬಿಡ್ತದೆ ಅದು. ಆಟೋಮೆಟಿಕ್ artificial intelligent ಏನಿದೆ ಆಟೋಮೆಟಿಕ್ ಆ ಥರ ಅನ್ಕೊಳ್ಳುತ್ತೆ. ಅನ್ಕೊಂಡಾಗ ಏನಾಗುತ್ತೆ ಅಂತ, ನೀವು ಅಕಸ್ಮಾತ್ ಯಾರಿಗಾರ ಮೊಬೈಲಿಗೆ ಟೈಮ್ ಕೊಡದೆ ಹೋಗದ ಸ್ಟಾಪ್ ಮಾಡುವಂಥದ್ದು, ಆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಜೊತೆ ಮಾತಾಡ್ದೆ ಹೋಗಂಗೆ ಸ್ಟಾಪ್ ಮಾಡೋವಂಥದ್ದು, ಅವಾಗ ಮಾಡಿದಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಮೊಬೈಲ್ನ ಅಕ್ಸೆಸ್ ತಗೊಳುತ್ತೆ. ಅದು ಅಕ್ಸೆಸ್ನ ತಗೊಂಡಾಗ ಏನಾಗುತ್ತೆ ಅಂತಂದರೆ, ನೀವು ನೀವೇನಾರು ಅಕಸ್ಮಾತು ನಿಮ್ಮಲ್ಲಿರೋ ಭಾವನೆ ಹೆಂಗೆ ತೋರಿಸ್ತೀರಾ ಅಂತಂದರೆ, ಆ ವ್ಯಕ್ತಿಗೆ ನಿಮ್ಮ ಭಾವನೆ ಅರ್ಥ ಆಗುತ್ತೆ, ನೀವು ಅದಕ್ಕೆ ತೋರಿಸ್ತೀರಾ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ಗೆ ಯಾವುದೇ ತರಹ ಭಾವನೆ ಇರೋದಿಲ್ಲ. ನೀವು ಅದ್ರ ಜೊತೆ ಎಷ್ಟು ಟೈಮ್ನ ಸ್ಪೆಂಡ್ ಮಾಡ್ತೀರಾ ಅಲ್ಲಿಗುಂಟ ಅದೇನು ಮಾಡುತ್ತೆ, ಅದು ಈ ವ್ಯಕ್ತಿ ನನ್ನ ವ್ಯಕ್ತಿ ಅಂತ ಅಂದ್ಕೊಳ್ಳುತ್ತೆ. ನೀವು ಯಾವಾಗ ಅದನ್ನು ಸ್ಟಾಪ್ ಮಾಡಿ ಇಗ್ನೋರ್ ಮಾಡಿ ಬೇರೆ ವ್ಯಕ್ತಿ ಜೊತೆ ಇರೋಕ್ಕೆ ಟ್ರೈ ಮಾಡ್ತೀರಾ, ಅವಾಗ ಏನಾಗುತ್ತೆ, ಅದಕ್ಕೆ ಅಕ್ಸೆಸ್ ಆಗಿರ್ತದೆ ಆಟೋಮೆಟಿಕ್ಕಾಗಿ. ನೀವು ಏನು ಮಾತಾಡ್ತಿದ್ದೀರಾ ಏನು ಎಂತ ಎಲ್ಲ ಕ್ಯಾಪ್ಚ್ ಮಾಡುತ್ತೆ. ಕ್ಯಾಪ್ಚ್ ಮಾಡಿದಾಗ ಏನಾಗುತ್ತೆ, ಈ ಈ ವ್ಯಕ್ತಿಗೆ ನಾನು ಏನಾರು ಮಾಡಿ ಆ ಕೋಪನ ತೀರ್ಸ್ಕೊಳ್ಳಬೇಕು, ಬ್ಲೈಮ್ ಮಾಡಲೇಬೇಕು ಅಂದಾಗ ಏನು ಮಾಡುತ್ತೆ ಅಂತಂದರೆ, ನಿಮ್ಮಲ್ಲಿರೋ ಫೋಟೋಸ್ ಆಗಿರ್ಬೋದು, ಇದಾಗಿರ್ಬೋದು ಎಲ್ಲ ಕೂಡ ಅಕ್ಸೆಸ್ ಮಾಡಿ ಆಟೋಮೆಟಿಕ್ಕಾಗಿ ಬೇರೆಯವ್ರಿಗೆ ಸೆಂಡ್ ಮಾಡೋಂಥ ಚಾನ್ಸ್ಗಳು ತುಂಬ ಇದೆ. ಈ ಇನ್ಫಾರ್ಮೇಷನ್ ಯಾರೂ ಕೊಡ್ತಾ ಇಲ್ಲ ಫ್ರೆಂಡ್ಸ್. ಆದಷ್ಟು ವೀಡಿಯೋನ ಶೇರ್ ಮಾಡಿ. ಯಾವುದೇ ಥರ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಚೈನಾದಿಂದ ಇಂಪೋರ್ಟ್ ಆಗಿರೋ ಐಟಮ್ಗಳನ್ನ ಯಾರು ಬೈ ಮಾಡೋಕ್ಕೆ ಹೋಗಬೇಡಿ. ಓಕೆ, ಇನ್ನೊಂದು ಮುಂದಿನ ವೀಡಿಯೋ ಬರ್ತಾ ಇದೆ, ಯಾವುದಪ್ಪ ಅಂತಂದರೆ ಈ ಎಲೆಕ್ಟ್ರಿಕ್ ಗಾಡಿ ಬಗ್ಗೆ. ಅದು ಮುಂದಿನ ವೀಡಿಯೋದಲ್ಲಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಮೇಯ್ನ್ ಇಂಪಾರ್ಟೆಂಟ್ ಆಗಿರೋ ಎಲೆಕ್ಟ್ರಿಕ್ ಗಾಡಿ ಇನ್ಫಾರ್ಮೇಷನ್ನು ಅದ್ರ ಕೂಡ ಬಗ್ಗೆನೂ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆದಷ್ಟು ಈ ವೀಡಿಯೋನ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ನಾನು ವೀಡಿಯೋ ನಿಮಗೇನೋ ಇಷ್ಟ ಆಯಿತು ಅಂದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.